ಹೊನ್ನಾವರ ತಾಲೂಕಿನ ಚಂದಾವರ ಹಳದೀಪುರದಲ್ಲಿ ಕೆಡಿಸಿಸಿ ಬ್ಯಾಂಕ್ ನೂತನ ಶಾಖೆಗಳ ಶುಭಾರಂಭಗೊಂಡಿತು. ನೂತನ ಶಾಖೆಯನ್ನು ಉದ್ಘಾಟನೆಯನ್ನು ಕೆಡಿಸಿಸಿ ಬ್ಯಾಂಕಿನ ಉಪಾಧ್ಯಕ್ಷರಾದ ಮೋಹನ್ ದಾಸ್ ನಾಯಕ್ ಮತ್ತು ಕೆಡಿಸಿಸಿ ಬ್ಯಾಂಕ್ ನಿರ್ದೇಶಕರಾದ ಶಿವಾನಂದ ಹೆಗಡೆ ಕಡ್ತೋಕ ಚಾಲನೆ ನೀಡಿದರು. ದೀಪ ಬೆಳಗಿಸುವುದರ ಮೂಲಕ ಚಾಲನೆ ನೀಡಿದ ಕೆಡಿಸಿಸಿ ಬ್ಯಾಂಕಿನ ಉಪಾಧ್ಯಕ್ಷರಾದ ಮೋಹನ್ ದಾಸ್ ನಾಯಕ್ ಮಾತನಾಡಿ, ರೈತರಿಗೆ ಅನುಕೂಲವಾಗುವ ನಿಟ್ಟಿನಲ್ಲಿ ಗ್ರಾಮೀಣ ಭಾಗದಲ್ಲಿ ಕೆಡಿಸಿಸಿ ಬ್ಯಾಂಕ್ ಶಾಖೆಯನ್ನು ತೆರೆಯಲಾಗಿದೆ.
ವಿದ್ಯುಕ್ತವಾಗಿ ಉದ್ಘಾಟನೆಗೊಂಡಿದೆ. ಕೆಡಿಸಿಸಿ ಬ್ಯಾಂಕ್ ಇದು ರೈತರ ಬ್ಯಾಂಕ್. ಕೆಡಿಸಿಸಿ ಬ್ಯಾಂಕ್ ಹೊಸದಾಗಿ ಗ್ರಾಮೀಣ ಮಟ್ಟದ ರೈತರಿಗೆ ಅನುಕೂಲವಾಗುವ ನಿಟ್ಟಿನಲ್ಲಿ ಇವತ್ತು ಎಲ್ಲ ಗ್ರಾಮೀಣ ಪ್ರದೇಶಗಳ ಕಡೆಗೆ ಕೆಡಿಸಿಸಿ ಬ್ಯಾಂಕಿನ ಬ್ರಾಂಚನ್ನು ತೆಗಿತಾ ಇದ್ದೇವೆ. ಅದೇ ರೀತಿ ಇವತ್ತು ಅರವತ್ತೊಂದನೇ ಶಾಖೆ ಚಂದಾವರದಲ್ಲಿ ಉದ್ ಉದ್ಘಾಟನೆಗೊಂಡಿದೆ. ಇದರ ಸದುಪಯೋಗವನ್ನ ಎಲ್ಲ ಸಹಕಾರಿ ಬಂಧುಗಳು ಪಡೆದುಕೊಳ್ಬೇಕಂತ ಹೇಳಿ ನಾನು ವಿನಂತಿಸುತ್ತೇನೆ. ಕೆಡಿಸಿಸಿ ಬ್ಯಾಂಕ್ ವಿವಿಧ ರೀತಿಯ ಸಾಲಗಳನ್ನ, ಫಾರ್ಮ್ ಹೌಸ್ ಸಾಲ, ಕೃಷಿ ಜಮೀನು ಖರೀದಿ ಸಾಲ, ವಾಹನ ಸಾಲ, ಇತರೆ ಎಲ್ಲ ರೀತಿಯ ಸಾಲ ಸೌಲಭ್ಯಗಳನ್ನ ನಿಮಗೆ ನೀಡಲು ಬದ್ಧವಾಗಿದೆ. ಅದರ ಅನುಕೂಲವನ್ನ ತಾವು ತೆಗೆದುಕೊಳ್ಬೇಕು. ಈ ಬ್ರಾಂಚು ಮುಂದಿನ ಒಂದು ವರ್ಷದಲ್ಲಿ ಲಾಭದಾಯಕ ಆಗುವತ್ತ ತಮ್ಮೆಲ್ಲರ ಸಹಕಾರವನ್ನ ಬಯಸ್ತಾ ನನ್ನ ಮಾತಿಗೆ ವಿರಾಮವನ್ನ ಹೇಳ್ತಾ ಇದ್ದೇನೆ.
ನಂತರ ಕೆಡಿಸಿಸಿ ಬ್ಯಾಂಕ್ ನಿರ್ದೇಶಕರಾದ ಶಿವಾನಂದ ಹೆಗ್ಡೆ ಕಡ್ತೋಕ ಮಾತನಾಡಿ, ಗ್ರಾಮೀಣ ಭಾಗದಲ್ಲಿ ರೈತರು ಅನುಭವಿಸುತ್ತಿರುವ ಸಮಸ್ಯೆಗಳನ್ನು ಅರಿತು ಅವರಿಗೆ ಅನುಕೂಲವಾಗುವ ನಿಟ್ಟಿನಲ್ಲಿ ಗ್ರಾಮೀಣ ಭಾಗದಲ್ಲಿ ಶಾಖೆಯನ್ನು ತೆರೆಯಲಾಗಿದೆ. ಕೆಡಿಸಿಸಿ ಬ್ಯಾಂಕ್ ಈಗ ಗ್ರಾಮೀಣ ಭಾಗದವರಿಗೆ ಸೇವೆಯನ್ನು ಒದಗಿಸುತ್ತದೆ. ಇದು ನಿಮ್ಮ ಬ್ಯಾಂಕ್. ನಾವು ಐದು ವರ್ಷದ ನಂತರ ಇರಬಹುದು, ಹೋಗಬಹುದು. ಈ ಶಾಖೆಯನ್ನು ಉಳಿಸಿ ಬೆಳೆಸುವುದು ಗ್ರಾಹಕರದ್ದಾಗಿರುತ್ತದೆ. ಇಲ್ಲಿ ಶೇಕಡ ತೊಂಬತ್ತೈದರಷ್ಟು ಕೃಷಿ ಸಾಲವನ್ನು ನೀಡುತ್ತೇವೆ ಎಂದರು.
ಇದು ರೈತರ ಬ್ಯಾಂಕ್. ಇದು ಇಡೀ ಉತ್ತರ ಕನ್ನಡ ಜಿಲ್ಲೆಯ ಆರ್ಥಿಕ ಜೀವನಾಡಿ ಅಂದರೂ ತಪ್ಪಾಗ್ಲಿಕ್ಕಿಲ್ಲ. ಇಡೀ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ನಾವು ತಾವು ಎಲ್ಲಾ ಕಡೆಗೆ ನೋಡ್ತಾ ಇದ್ದೀರಿ, ಈ ಕಮರ್ಷಿಯಲ್, ಈ ರಾಷ್ಟ್ರೀಕೃತ ಬ್ಯಾಂಕ್ಗಳು, ಅನೇಕ ರಾಷ್ಟ್ರೀಕೃತ ಬ್ಯಾಂಕ್ಗಳಿಗೆ ಹೋದರೆ ಯಾವುದೇ ಗೌರವ ಸಿಗೋದಿಲ್ಲ. ರೈತರಿಗೆ ಅವರು ಅಷ್ಟೊಂದು ಗೌರವ ಕೂಡ ಕೊಡ್ಲಿಕ್ಕೆ ಮನಸ್ಸು ಮಾಡೋದಿಲ್ಲ. ಅನೇಕ ಜನರಿಗೆ ಭಾಷೆ ಕೂಡ ಕನ್ನಡ ಬರೋದಿಲ್ಲ. ಇದು ಅನೇಕ ಬ್ಯಾಂಕ್ಗಳಲ್ಲಿ ತಾವು ಕಾಣ್ತಾ ಇದ್ದೀರಿ.
ಸೇವೆ ಸಲ್ಲಿಸಲಿಕ್ಕೆ ಅವರಿಗೆ ಮನಸ್ಸಿರೋದಿಲ್ಲ. ಒಂದು ಸ್ಲಿಪ್ ಅಲ್ಲಿ ಇದೆ ಅಂತ ಹೇಳ್ತಾರೆ, ಹಣ ತುಂಬಲಿಕ್ಕೆ ಹೋದ್ರೆ ಅಲ್ಲಿ ಸ್ಲಿಪ್ ಇದೆ ತಗೊಳ್ರಿ ಅಂತ ಹೇಳ್ತಾರೆ, ಹಣ ತೆಗೆಯಲಿಕ್ಕೆ ಹೋದ್ರೆ ಅಲ್ಲಿ ಸ್ಲಿಪ್ ಇದೆ ಅಂತ ಹೇಳ್ತಾರೆ. ಆದ್ರೆ ನಮ್ಮ ಬ್ಯಾಂಕ್ ಹಾಗಲ್ಲ. ಕೆಡಿಸಿಸಿ ಬ್ಯಾಂಕ್ ರೈತರಿಗೆ ಬಹಳ ಉತ್ತಮವಾದಂತ ಸೇವೆಯನ್ನು ಸಲ್ಲಿಸ್ತದೆ. ಬಂದವರು ಎಲ್ರಿಗೂ ಕೂಡ ಗೌರವವನ್ನು ಕೊಡೋದ್ರ ಮೂಲಕ ಸೇವೆಯನ್ನು ಸಲ್ಲಿಸ್ತದೆ. ಸುತ್ತಲಿನ ಎಲ್ಲ ಬ್ರಾಂಚ್ಗಳಲ್ಲೂ ಕೂಡ ಅತ್ಯಂತ ಉತ್ತಮವಾದಂತ ಅಧಿಕಾರಿಗಳಿದ್ದಾರೆ, ಸಿಬ್ಬಂದಿ ವರ್ಗ ಇದ್ದಾರೆ. ಹಾಗಾಗಿ ನಿಜವಾಗಿಯೂ ಈ ಬ್ಯಾಂಕು ತಮ್ಮೆಲ್ಲರ ಬ್ಯಾಂಕು ಅಂತ ಹೇಳಲಿಕ್ಕೆ ಸಂತೋಷ ಆಗ್ತದೆ. ಈ ಕೆಡಿಸಿಸಿ ಬ್ಯಾಂಕ್ ನೂರ ನಾಲ್ಕು ವರ್ಷ ಕೂಡ ಸತತವಾಗಿ, ಈಗಾಗಲೇ ಹೇಳಿದ ನಲವತ್ತೆರಡು ವರ್ಷ ಕೂಡ ಪ್ರಶಸ್ತಿಯನ್ನು, ಅತ್ಯುತ್ತಮ ಬ್ಯಾಂಕ್ ಆಗಿ ಪ್ರಶಸ್ತಿಯನ್ನು ಪಡೆದಂತದ್ದು. ಇವತ್ತಿನವರೆಗೂ ಕೂಡ ಯಾವ ಒಂದೇ ವರ್ಷವೂ ಕೂಡ ಹಾನಿಯಲ್ಲಿ ಬರಲಿಲ್ಲ. ಇಂಥ ಒಂದು ದೃಢವಾದಂತ ಗಟ್ಟಿಯಾದಂತ ಒಂದು ಬ್ಯಾಂಕ್ ಅನ್ನ ಇವತ್ತು ನಾವು ಇಲ್ಲಿ ಪ್ರಾರಂಭ ಮಾಡ್ತಾ ಇದ್ದೇವೆ. ಈ ಬ್ಯಾಂಕ್.
ಈ ಸಂದರ್ಭದಲ್ಲಿ ಹಳದೀಪುರ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷರಾದ ಅಜಿತ್ ನಾಯ್ಕ್, ಸದಸ್ಯರಾದ ನವೀನ್ ನಾಯ್ಕ್, ಚಂದಾವರ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಪ್ರೇಮಾ ಮೋಹನ್ ನಾಯ್ಕ್, ಸದಸ್ಯರಾದ ಛಾಯಾ ಉಭಯ್ಕರ್, ಕೆಡಿಸಿಸಿ ಬ್ಯಾಂಕ್ ನಿರ್ದೇಶಕರು ಹಾಗೂ ಕೆಎಂಎಫ್ ಉಪಾಧ್ಯಕ್ಷರಾದ ಸುರೇಶ್ ಚಂದ್ರ ಹೆಗಡೆ ಸೇರಿದಂತೆ ಮುಂತಾದವರು ಇದ್ದರು.